ಎಲ್ರಿಗೂ ಜೈ ಭೀಮ್. ಜೈ ಭೀಮ್. ಏನಿವತ್ತು ಕರ್ನಾಟಕ ದಲಿತ ಸಂಸ್ಥೆಯಿಂದ ಮಾಲೂರು ತಾಲೂಕು ಅಲ್ಪಸಂಖ್ಯಾತರ ಘಟಕ ಮತ್ತು ನಮ್ಮ ಮಾಲೂರು ತಾಲೂಕು ಘಟಕ ಕೂಡ ಎಲ್ಲ ಸೇರಿ ಇವತ್ತು ಎಲ್ಲ ವರಿಷ್ಠ ಅಧಿಕಾರಿಗಳಾದಂತ ನಿಖಿಲ್ ಸಾಹೇಬನ್ನ ಅಭಿನಂದಿಸಬೇಕು ಅಂತ ಬಂದಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಏನು 1ನೇ ತಾರೀಕಿನಿಂದ, ಇವತ್ತು ಜನವರಿ 1 1ನೇ ತಾರೀಕು ಡಿಸೆಂಬರ್ 1ರಿಂದ ಏನಿವತ್ತು ಜನಸಾಮಾನ್ಯರು ಸುರಕ್ಷಿತವಾಗಿ ಓಡಾಡಬೇಕು ಮತ್ತು ಅವರ ಜೀವನ ಬಹಳ ಸುಭದ್ರತೆಯಿಂದ ಕಾಪಾಡ್ಕೊಳ್ಬೇಕು ಅಂತ ಇವತ್ತು ಪೊಲೀಸ್ ಇಲಾಖೆ ಒಂದು ಕಟ್ಟುನಿಟ್ಟಿನ ಒಂದು ನಿರ್ಣಯ ತೆಗೆದುಕೊಂಡು 1ನೇ ತಾರೀಕಿನಿಂದ ಎಲ್ಲರೂ ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಆ ಪೊಲೀಸ್ ಇಲಾಖೆ ನನ್ನ ಅಭಿನಂದನೆಗಳು ಸಂಘಟನೆಯಿಂದ. ಬಂಧುಗಳೇ, ಇವತ್ತು ಪೊಲೀಸ್ ಇಲಾಖೆ ಪ್ರತಿ ಒಂದು ಹೆಜ್ಜೆ ಕೂಡ ಇವತ್ತು ನಾವು ನೋಡ್ತಾ ಇರ್ಬೋದು, ಜನಸಾಮಾನ್ಯರ ಮೇಲೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಪೊಲೀಸ್ ಇಲಾಖೆ ಅಂದ್ರೆ, ಅವರು ಬದುಕಬೇಕು, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತಲ್ಲ, ಜನಸಾಮಾನ್ಯರು ಚೆನ್ನಾಗಿರ್ಬೇಕು, ಅವರ ಪ್ರಾಣಗಳು ಉಳಿಬೇಕು, ಅವರ ರಕ್ಷಣೆ ಆಗ್ಬೇಕು ಅಂತ ಕಟ್ಟುನಿಟ್ಟಿನ ಹೆಜ್ಜೆ ಇಟ್ಕೊಂಡು ನಮ್ಮ ವರಿಷ್ಠಾಧಿಕಾರಿಗಳಾದಂತ ನಮ್ಮ ಇವರು ನಿಖಿಲ್ ಸಾಹೇಬರು ಬಹಳ ಮುತುವರ್ಜಿತೆಯಿಂದ ಎಲ್ಲಾ ತಾಲೂಕುಗಳಲ್ಲಿ ಕೂಡ ಹೆಲ್ಮೆಟ್ ಕಡ್ಡಾಯವನ್ನು ಶಿಸ್ತು ಪಾಲನೆ ಮಾಡ್ತಾ ಇದ್ದಾರೆ. ಇವತ್ತು ಆ ಬೆಂಬಲಕ್ಕೆ ನಾವೆಲ್ಲ ಕರ್ನಾಟಕ ದಲಿತ ಸಿಂಹ ಸೇನೆ ಎಲ್ಲಾ ತಾಲೂಕು ಪದಾಧಿಕಾರಿಗಳು ಕೂಡ ಇವತ್ತು ಅವರಿಗೆ ಚಿರಋಣಿಯಾಗಿ ತಲೆಬಾಗಿ ಇವತ್ತು ಅವ್ರ ಶಿಸ್ತನ್ನ ನಾವು ಕೂಡ ಮನೆ ಮನೆಗೆ ಹೆಲ್ಮೆಟ್ ಅನ್ನೋ ಕಾರ್ಯಕ್ರಮ ಹಾಕೊಳ್ಬೇಕು. ಈ ದೀನ ದಲಿತರು, ಬಡವರು, ಇವತ್ತು ಏನು ಹಳ್ಳಿಗಾಡಿನಲ್ಲಿ ಬರಂತ ಮಕ್ಕಳಿಗೆ ಇವತ್ತು ಮನೆ ಮನೆಗೆ ಒಂದು ಹೆಲ್ಮೆಟ್ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಭಿಮಾನ ಕೂಡ ಅಭಿಯಾನವನ್ನು ಹಾಕೊಬೇಕು ಅಂತ ಸಂಘಟನೆ ಒಕ್ಕೊರಲಿಂದ ತೀರ್ಮಾನ ಮಾಡಿದೆ. ಇವತ್ತು ನಾಳೆ ಸಂಡೇ ಒಂದು ತೀರ್ಮಾನ ತಗೊಂಡು ಯಾವತ್ತು ಮನೆ ಮನೆ ಅಭಿಯಾನ ಮಾಡಬೇಕು, ಮನೆ ಮನೆಗೆ ಒಂದು ಹೆಲ್ಮೆಟ್ ತಲುಪಿಸ್ಬೇಕು ಅಂತ ಎಲ್ಲಾ ಮುಖಂಡರು ಸೇರಿ ಸಭೆ ಸೇರಿ ತೀರ್ಮಾನ ತೆಗೆದುಕೊಂಡು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶ್ರಯ ಇತ್ತು, ಏನು ನಿಖಿಲ್ ಸಾಹೇಬ್ ಅವರ ಆಶ್ರಯ ಆಗಿದೆ, ಪೊಲೀಸ್ ಇಲಾಖೆ ಕೈ ಜೋಡಿಸಿ ನಾವೆಲ್ಲಾ ಕೂಡ ಒಕ್ಕೂಟದಿಂದ ತೀರ್ಮಾನ ತಗೊಂಡು ಈ ಅಭಿಯಾನಕ್ಕೆ ನಾವು ಕೈ ಜೋಡಿಸ್ಬೇಕು ಅಂತ ಎಲ್ಲರಲ್ಲಿ ವಿಶ್ವಾಸದಿಂದ ಒಕ್ಕೂಟದಿಂದ ತೀರ್ಮಾನ ತೆಗೆದುಕೊಂಡಿದ್ವಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್.
ಹೌದಾ?